ಕ್ರಿಸ್ತನ ಶಾಂತಿಯ ಸಂದೇಶವನ್ನು ನಾವು ಸಾರಿದ್ದೇವೆ. ನಾವೆಲ್ಲರೂ ಮಾನವರು, ಮಾನವೀಯ ಸದ್ಗುಣಗಳೊಂದಿಗೆ ಜೀವಿಸೋಣ ಎಂಬ ಸಂದೇಶವನ್ನು ನಾವು ಸಾರ್ತಾ ಇದ್ದೇವೆ. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾವು ಆಯೋಜಿಸಿಕೊಂಡು ಕ್ರಿಸ್ಮಸ್ ಘಟನೆಯ ಸ್ತಬ್ಧ ಚಿತ್ರಗಳನ್ನು ಮೆರವಣಿಗೆಯಾಗಿ ಕೊಂಡೊಯ್ದು ಬೀದಿಗಳಲ್ಲಿ
ಇದು ಮೂರನೇ ಬಾರಿ ಆಚರಿಸ್ತಾ ಇರೋದು. ಎಲ್ಲರಿಗೂ ಕರ್ನಾಟಕ ರಾಜ್ಯಾದ್ಯಂತ ಶಾಂತಿ ಸಮಾಧಾನ ನೆಲೆಸಲೆಂದು ಕ್ರಿಸ್ತನಲ್ಲಿ.
ನಗರದ ಎಲ್ಲೆಡೆ ಕ್ರಿಸ್ಮಸ್ ಹಬ್ಬದ ಆಚರಣೆ ಜೋರಾಗಿದೆ. ಇನ್ನೇನು ಕೆಲ ದಿನಗಳಷ್ಟೇ ಯೇಸು ಕ್ರಿಸ್ತನನ್ನ ಮನೆ ಮನಗಳಿಗೆ ಬರಮಾಡಿಕೊಳ್ಳಲು. ಇದರ ನಡುವೆ ಬೆಂಗಳೂರಿನ TC PALYA ಸಮೀಪದ ಸಂತ ಆಂತೋಣಿ ದೇವಾಲಯದಲ್ಲಿ ಕ್ರಿಸ್ತೋತ್ಸವವನ್ನು ಅದ್ದೂರಿಯಿಂದ ಆಯೋಜನೆ ಮಾಡಲಾಗಿದೆ. ಹೌದು, ಪ್ರತಿ ವರ್ಷದಂತೆ ಈ ವರ್ಷವೂ TC ಪಾಳ್ಯದ ಸಂತ ಆಂತೋಣಿ ದೇವಾಲಯದಲ್ಲಿ ಕ್ರಿಸ್ಮಸ್ ಹಬ್ಬದ ಹಿನ್ನೆಲೆ ಕ್ರಿಸ್ತೋತ್ಸವವನ್ನು ಆಯೋಜನೆ ಮಾಡಲಾಗಿದ್ದು, ವಿವಿಧ ಸ್ತಬ್ಧ ಚಿತ್ರಗಳ ಮೆರವಣಿಗೆ, ಯೇಸು ಕ್ರಿಸ್ತನಿಗೆ ಜೈಕಾರ, ನೃತ್ಯ ನಾದಗಳ ಸಮಾಗಮ ಮೆರವಣಿಗೆಯಲ್ಲಿ ಕಂಡುಬಂದರೆ, ಚರ್ಚ್ನ ಆವರಣದಲ್ಲಿ ಭಕ್ತಿಗೀತೆಗಳ ಸಂಗೀತ ರಸಮಂಜರಿ ಮನಮುಟ್ಟಿದೆ. ಮುಖ್ಯ ಅತಿಥಿಗಳಾಗಿ ಎಸಿಪಿ ಸುವರ್ಣ ವೀಣಾ ಸೇರಿ ಇತರೆ ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯಲ್ಲಿ ಕ್ರೈಸ್ತ ಧರ್ಮಗುರು ಸಿ ಫ್ರಾನ್ಸಿಸ್ ಅವರು ವಹಿಸಿಕೊಂಡಿದ್ದರು. ಈ ಕುರಿತು ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಜಗತ್ತಿಗೆ ಶಾಂತಿಯ ಸಂದೇಶವನ್ನು ಸಾರಿದ ಯೇಸು ಕ್ರಿಸ್ತ ನಮಗೆಲ್ಲರಿಗೂ ಮಾದರಿ. ಕ್ರಿಸ್ತರಿಗೆ ಮಾತ್ರವಲ್ಲದೆ ಕ್ರೈಸ್ತೋತ್ಸವರಿಗೂ ಪ್ರೇರಣೆ. ಮಾನವ ಧರ್ಮ ಒಂದೇ ಎಂದು ಸಾರುವ ಅವರ ತತ್ವವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಎಂದು ತಿಳಿಸಿಕೊಟ್ಟರು. ಸಮಾಜ ಸೇವಕ ಪ್ರವೀಣ್ ರೆಡ್ಡಿ ಅವರ ನೇತೃತ್ವದಲ್ಲಿ ಸ್ತಬ್ಧ ಚಿತ್ರಗಳ ಮೆರವಣಿಗೆ ಗಮನ ಸೆಳೆಯಿತು. ಇದೇ ವೇಳೆ ಕ್ರಿಸ್ತೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದವರಿಗೆ ಭೋಜನದ ವ್ಯವಸ್ಥೆಯನ್ನು ಆಯೋಜಿಸಿದ್ದರು.
ಪ್ರೀತಿ ಮತ್ತು ಶಾಂತಿ ಎಲ್ಲ ಜನರಿಗೂ ಸಹ ತಲುಪಲಿ, ಎಲ್ಲ ಜನರು ನಮ್ಮೊಂದಿಗೆ ಬಂದು ಈ ಸಂತೋಷದಲ್ಲಿ ಭಾಗಿಯಾಗಿ ಅಂತ ಹೇಳುತ್ತಾ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾವು ಆಯೋಜಿಸಿಕೊಂಡು ಕ್ರಿಸ್ಮಸ್ ಘಟನೆಯ ಸ್ತಬ್ಧ ಚಿತ್ರಗಳನ್ನು ಮೆರವಣಿಗೆಯಾಗಿ ಕೊಂಡೊಯ್ದು ಬೀದಿಗಳಲ್ಲಿ ಆ ಕ್ರಿಸ್ತನ ಶಾಂತಿಯ ಸಂದೇಶವನ್ನು ನಾವು ಸಾರಿದ್ದೇವೆ. ಎಲ್ಲ ಬಂದಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ಬಂದಿರುವಂತಹ ಎಲ್ಲ ಸಭಿಕರಿಗೆ ನಾವು ಊಟದ ವ್ಯವಸ್ಥೆಯನ್ನು ಸಹ ಮಾಡಿ, ಸಹ ಭೋಜನದಲ್ಲಿ ಎಲ್ಲರೂ ಪಾಲ್ಗೊಂಡು ನಾವೆಲ್ಲರೂ ಮಾನವರು, ಮಾನವೀಯ ಸದ್ಗುಣಗಳೊಂದಿಗೆ ಜೀವಿಸೋಣ ಎಂಬ ಸಂದೇಶವನ್ನು ನಾವು ಸಾರ್ತಾ ಇದ್ದೇವೆ.
ರಾಜ್ TC ಪಾಳ್ಯದಲ್ಲಿ ವಾಸವಾಗಿದ್ದೇನೆ. ಕ್ರಿಸ್ತ ಜಯಂತಿಯು ಎಲ್ಲೆಡೆ ಸಾರಲೆಂದು ಈ ಕ್ರಿಸ್ತೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಇದು ಮೂರನೇ ಬಾರಿ ಆಚರಿಸ್ತಾ ಇರೋದು. ಎಲ್ಲರಿಗೂ ಕರ್ನಾಟಕ ರಾಜ್ಯಾದ್ಯಂತ ಶಾಂತಿ ಸಮಾಧಾನ ನೆಲೆಸಲೆಂದು ಕ್ರಿಸ್ತನಲ್ಲಿ, ಕ್ರಿಸ್ತ ಹುಟ್ಟಿದ ದಿನಾಂಕದಿಂದ ನಾವು ಎಲ್ಲರಿಗೂ ಕ್ರಿಸ್ತರ ಶಾಂತಿಯನ್ನು ಸಾರುತ್ತೇವೆ.
ಅರುಳಪ್ಪ ಅಂತ.
ಏನು ಇವತ್ತು ಕ್ರಿಸ್ತೋತ್ಸವ ಆಚರಣೆ ಆಗ್ತಾ ಇದೆ ಈ ತಮ್ಮಚೆಟ್ಟಿ ಪಾಳ್ಯದಲ್ಲಿ. ಈ ಸುತ್ತಮುತ್ತಲೂ ಇರ್ತಕ್ಕಂಥ ಎಲ್ಲ ಗ್ರಾಮದ ನಿವಾಸಿಗಳು ಬಹಳ ಸೌಹಾರ್ದಯುತವಾಗಿ, ಪ್ರೀತಿ ಬಾಂಧವ್ಯದಲ್ಲಿ, ಅಣ್ಣ ತಮ್ಮ, ಅಕ್ಕ ತಂಗಿ ಈ ರೀತಿ ಸೋದರತ್ವದಲ್ಲಿ ಇವತ್ತು ಇಲ್ಲಿ ಭಾಗವಹಿಸಿದ್ದಾರೆ. ಇಡೀ ವಿಶ್ವವೇ ಕ್ರೈಸ್ತ ಜನನ ಹಬ್ಬವನ್ನು ಆಚರಿಸುವ ದಿನವಾಗಿರುತ್ತೆ ಈ ಕ್ರಿಸ್ಮಸ್ ಹಬ್ಬ. ಆತ್ಮೀಯರೇ, ಈ ಒಂದು ದಿನ ಈ ಸತತವಾಗಿ 3 ವರ್ಷಗಳ ಇಲ್ಲಿ ನಡೀತಾ ಇರುವಂಥ ಒಂದು ಮೆರವಣಿಗೆ ಬಹಳ ಅದ್ಭುತವಾಗಿ ಎಲ್ಲರ ಜನರ ಮನಸ್ಸನ್ನು ಆಕರ್ಷಣೆಗೊಳ್ತಾ ಇದೆ. ಇದು ಎಲ್ಲರಿಗೂ ಬಹಳ ಸಂತೋಷವಾದ ಒಂದು ಸಂಭ್ರಮದ ಆಚರಣೆಯ ಸಂಕೇತವಾಗಿ ಹೊರಹೊಮ್ಮಿದೆ. ಆತ್ಮೀಯರೇ, ಇದು ಎಲ್ಲ ಯಾವುದೇ ಒಂದು ಜಾತಿ, ವರ್ಗ, ಮತ, ಭೇದ ಭಾವ ಯಾವುದೂ ಇಲ್ಲದೆ ನಾವೆಲ್ಲರೂ ಸಮಾನರು. ಯೇಸು ಕ್ರೈಸ್ತರು ಎಲ್ಲರಿಗೂ ಒಂದು ಶಾಂತಿ ಸಮಾಧಾನವನ್ನು ನೀಡಿದಂಥ ಪ್ರಭು ಯೇಸುವಿನ ದಿನಕ್ಕೋಸ್ಕರ ನಾವೆಲ್ಲರೂ ಬಹಳ ಸಂತೋಷದಿಂದ ಈ ಆಚರಣೆಯಲ್ಲಿ ಪಾಲ್ಗೊಳ್ಳಲು ಇಲ್ಲಿ ನಾವು ಸೇರಿದ್ದೇವೆ. ವಂದನೆ.